ಹೌದು, ಮಾಲಾಶ್ರೀ ಬೆಳಗುಂದಿಗೆ ಬಹಳನೇ ಶಾಕ್ ಕೂಡ ಆಗಿದೆ. ಹಿಂದೂ ವಿಚಾರ, ಹಿಂದೂ ಪರ ಅಂತ ಬಂದ್ರೆ Balu Belagundi ಕುಟುಂಬ ಎತ್ತಿದ ಕೈ. ಯಾವಾಗಲೂ ಕೂಡ ಅವರ ಮೈ ಮೇಲೆ ಕೇಸರಿ ಶಾಲ್ ಇರುತ್ತೆ. ಸೊ ಅಷ್ಟೊಂದು ಹಿಂದೂಗೆ ಒಂದು ಗೌರವವನ್ನ ಕೊಡುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಬಟ್ ಇಲ್ಲಿ ಏನಾಗಿದೆ, ಮುಕಳೆಪ್ಪ ಅವ್ರನ್ನ ಗಾಯತ್ರಿ ಅವರು ಮದುವೆ ಆಗ್ತಾರೆ. ಮಾಲಾಶ್ರೀ ಅವ್ರಿಗೂ ಕೂಡ ತುಂಬಾನೇ ಆಶ್ಚರ್ಯವಾಗುತ್ತೆ. ಯಾಕಂದ್ರೆ ಅವರ ಕಾಮಿಡಿ ವಿಡಿಯೋಸ್ಗಳನ್ನೆಲ್ಲ ನೋಡಿರ್ತಾರೆ, ಅವರು ಕೂಡ ಪರಿಚಯ ಇದ್ದಂಥವ್ರೆ. ಬಟ್ ಈ ರೀತಿ ಮದುವೆ ಆಗೋದು ನಿಜಕ್ಕೂ ಕೂಡ ಅವ್ರಿಗೂ ಇಷ್ಟ ಆಗೋದಿಲ್ಲ. ಮುಕಳೆಪ್ಪ ಒಂದು ಮುಸಲ್ಮಾನು, ಅವ್ರ ಹೆಸರು ಮೊಹಮ್ಮದ್ ಹನೀಫ್ ಅಂತ. ಸೊ ಗಾಯತ್ರಿ ಅವರನ್ನ ಸುಳ್ಳು ದಾಖಲೆ ಕೊಟ್ಟು ಮದುವೆ ಆಗಿದ್ದಾರೆ ಅಂತ ಒಂದು ವಿಚಾರ ಎಲ್ಲ ಕಡೆ ಸುದ್ದಿ ಕೂಡ ನೋಡ್ತಾ ಇರ್ತೀರಾ, ವೈರಲ್ ಕೂಡ ಆಗ್ತಾ ಇದೆ. ಬಟ್ ಇದನ್ನ ಅವರು ಕೂಡ ಖಂಡಿಸ್ತಾರೆ. ನಿಜವಾಗ್ಲೂ ಲವ್ ಅಂತ ಬಂದ್ರೆ ಅದು ಏನು ಮಾಡೋಕ್ಕಾಗೋದಿಲ್ಲ. ಲವ್ನಲ್ಲಿ ಭೇದ ಭಾವ, ಜಾತಿ ಧರ್ಮ ಇರೋದಿಲ್ಲ. ಬಟ್ ಈ ಒಂದು ವಿಚಾರ ಎಲ್ಲ ಒಂದು ಸಂಘಟನೆ ಪರ ಆಗಿರ್ಬೋದು, ಎಲ್ಲವೂ ಕೂಡ ಮಾತಾಡ್ತಾ ಇದೆ. ಏನು ಮಾಡೋಕ್ಕಾಗೋದಿಲ್ಲ. ಇಬ್ರು ಕೂಡ ಮೇಜರ್ ಇದ್ದಾರೆ, ಇಬ್ರು ಕೂಡ ಅನೇಕ ವರ್ಷಗಳಿಂದ ಲವ್ ಮಾಡ್ತಿದ್ರು, ಒಟ್ಟಿಗೆ ವಿಡಿಯೋಸ್ಗಳನ್ನ ಮಾಡ್ತಿದ್ರು. ಬಟ್ ಗಾಯತ್ರಿ ಅವರ ತಾಯಿ ಹೇಳುವಂಥದ್ದು ಮೋಸ ಮಾಡಿದಾಳೆ ನಮ್ಮ ಮಗಳು, ಸುಳ್ಳನ್ನ ಹೇಳಿರುವಂಥದ್ದು ಅಂತ. ಸೊ ನಿಜವಾಗ್ಲೂ ಕೂಡ ನಿಮಗೂ ಕೂಡ ಇದ್ರ ಬಗ್ಗೆ ಏನಂತೀರಾ ನೀವು? ನಿಮಗೂ ಗಾಯತ್ರಿ ಮತ್ತೆ ಮುಕಳೆಪ್ಪ ಅವರು ಇಷ್ಟನ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಆದರೆ ಮಾಲಾಶ್ರೀ ಬೆಳಗುಂದಿಗೆ ಬಹಳಷ್ಟು ಬೇಸರವೂ ಕೂಡ ಇದೆ, ಶಾಕ್ ಆಗಿದ್ದಾರೆ.